ಬಡ ಹೆಣ್ಣು ಮಕ್ಕಳ ಶೀಲಾಹರಣ ಮಾಡುತ್ತಿರಿ ಬಿಯ ಮಗನೇ ಅತಿ ಸಮೀಪದಲ್ಲಿ ಕ್ರಮಿಸುತ್ತಿದೆ ನಿನ್ನ ಮರಣ ಹೋಮ ಹೌದು ಇಷ್ಟೊಂದು ನೋಡಮ್ಮ ಅನಾಥರಿಗೆ ಅರ್ಜುನ ಬರಡೆ ಕೋರರಿಗೆ ದುಷ್ಟರಿಗೆ ತಲೆ ಹಿಡಿಕರಿಗೆ ತಕ್ಕ ಶಿಕ್ಷೆ ಕೊಡಲು ಬಂದಿರುವ ಕಂಘಟ್ಟ ಹುಲಿ ಎಮ್ಮ ಇವನು ಕಂಗೆಟ್ಟ ಹುಲಿ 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 ಎದುರು ಬೇಡಪ್ಪ ನಿನಗೆ ತನ್ನವರು ನನ್ನವರು ಎಂದು ಯಾರಾದರೂ ಇದ್ದಾರೆ

ಬಡ ತಂಗಿಗೆ ಈ ನೀನು ನನ್ನ ಬಡ ತಂದಿರುವ ಚಿನ್ನದ ಸರವಮ್ಮ ತೆಗೆದುಕೊ ತಂಗಿ ಈ ಅನಾಥಳ ಬಾಳಲ್ಲಿ ಬಂದ ನೀನು ಅಣ್ಣ ನಿನಗೆ ನಾ ಏನಂತ ಹೇಳಿ ಅಣ್ಣ ತಂಗಿ ಆ ಚಕ್ರತಿಯ ಆ ಚಕ್ರವರ್ತಿಯ ವಿಷಯ ನಿನಗೆ ಎಲ್ಲ ಗೊತ್ತೇನಮ್ಮ ಒಂದು ಅಷ್ಟ ಯಾಕಣ್ಣ ಅವರಪ್ಪನ್ನು ಎಲ್ಲ ಸರ ಯಾವ ಸರ ಬಂಗಾರದ ಸರ ಇದು ಎಲ್ಲಿತ್ತು ಗೊತ್ತೇನ್ರಿ ನಮ್ಮ ಸೌಕಾರ ಸೋಪಾದ ಮೇಲೆ ಬಿದ್ದಿತ್ತು ಅವ್ರು ಹೇಳದಂಗೆ ಇದನ್ನ ತಗೊಂಡು ಬಂದ್ಬಿಟ್ಟನ್ರಿ ಹಂಗಂತ ಹೇಳಿ ನಾನು ಕಳ್ಳಲ್ಲರಿಪ್ಪ ನಾನು ತುಡುಗಲ್ಲ ಏನೋ ನಮ್ಮ ಸಾವುಕಾರ ಸೋಪಾದ ಮೇಲೆ ಬಿದ್ದುತ್ತು ಚಿತ್ ನನ್ನ ಕಣ್ಣು ಅದ್ರ ಮೇಲೆ ಬಿತ್ತು ಚಿತ್ ಕೊಟ್ಟು ನೋಡ್ತೇನೆ ಬಂಗಾರದ ಸರ ಈ ಸರ ಕೊಟ್ಟು ಆ ನಾ ಮುಲಂಗಿನ ನನ್ನ ವಶ ಮಾಡ್ಕೊಂಡ್ರೆ ಹಂಗಕತಿ ಬ್ಯಾಡಪ್ಪ ಯಪ್ಪ ಮತ್ತೆ ನಮ್ಮ ಸಹಕಾರ ಗೊತ್ತಾಗಿ ನನ್ನ ಕೈಲಾಸ ವಶ ಮಾಡಿದ್ರೆ ಯಾವ ವಶನಾರ ಯಾಕಾಗಲಿ

ಹೆಂಗಾ ಮಾತಾಡ್ತಿ ಅಂದ್ರೆ શરીರದಲ್ಲಿ ನೋಡಿ ಮತ್ತೆ ಯಾಕ ತಗದ ಒಂದ ಕೊಟ್ಲ ಕೊಡ್ಲೇ ಏನಂತಿನ ಮತ್ತೆ ಹೇಗಿತು ಮೈಡಗ ಅಲ್ಲ ನನ್ನ ಬಾಯಾಗ ನಿನ್ನ ಕೈ ಹೋಕತೆ ಮತ್ತೆ ಬಿಟ್ಟಿತ ಏ ಅರುಗೆ ಹೆಣ್ಣೆ ನಿನ್ನ ಬಾಯಾಗ ನಂದಿಟ್ಟರೆ ಕೈಯಾ ಹಾ ನಾನು ಬಿಡ್ತಿನಂತ ಮಾಡಿ ಏನ ರಕ್ತ ರಕ್ತ ಕೂಡಾ ಬಿಡ್ತೀನಿ ಏ ನೀನು ರಕ್ತ ಕುಡಿತಿ ಅಂತಂದೇಳಿ ನಾ 나 ಏನು ಗುದ್ದಾಡಂಗಿಲ್ಲ ಕುಡಿದ ಮೇಲೆ ರ ಏನು ಸಮಾಧಾನ ಆಗಿ ಮೇಲೆ ಹೊರಗೆ ಬಿಡತೀಯ ಕಯ್ಯ ಅಪ್ಪಾ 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 ಅಲ್ಲ ನನಗ ಸಂತೋಷ ಆಗುವಷ್ಟು ರಕ್ತ ಕುಡಿಸ್ತಿದ್ದೀಯ ಏ ಚಿಗಟು ಬೆಲ್ಲದಂತಕ್ಕೆ ನಾನು ತಳ್ಳಗದನ ಅಂತ ಹೇಳಿ ತಿಳಿಬೇಡ ನಾನು ರಕ್ತ ಬಳಾದೆನಿ বেকার ಹಿಚಿಗೆ ನೋಡು ಹೆಂಗ ಪುಟ್ಟಿದೈತಿ ನನ್ನ ರಕ್ತ ಏನು ಇಲ್ಲಪ್ಪ ಹೌದೌದ ಮುಸ್ರಿ ಮಾರಿ ಅವನ ಹಂಗ ಹಿಚಿಗಿದ್ರ ಸಾಕ ನೋಡಲ್ಲಿ ಗಟ್ಟ ಹಾರ್ದ ಹೋಗ್ತತ್ತಲ್ಲ ನೀರ್ ಹಂಗ ಚಿಮ್ಮ ಕತ್ತಿತ್ತು ನೋಡ ಕರದ ಉಲಕ್ಕಿ ಅಂತ ನನ್ನ ಹಗುರ ತಿಳಿಬಾಡ ಏ ಎಲ್ಲಿ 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 ನೀನು ಬಹಳ ದೂರದಿ ಬಿಡು ಯಾಕ ಹೋಗಲಿ ಬಿಡು ಅಲ್ಲ ಏನೈತಪ್ಪ ಅಂತೀರಿ ಅಲ್ಲ ಏನೈತೆ ಅಂತೇಳಲೆ ಅಲ್ಲಿ ಎಲ್ಲಿ ಇಲ್ಲಿ ಎಲ್ಲಿ ಇಲ್ಲ ಏಯ್ ಅಲ್ಲ ಅಲ್ಲಿ ನಿನಗೆ ಬೇಕಾಗಿದೈತಿ ಏ ಏ ಏ ಏ ಬೇಕಾಗಿದೈತಿ ಏನಂದಲ್ಲಾ ಮೂಡದಾರ ಉಡದಾರ ಅಲ್ಲಲೆ ಇದು ಚಿನ್ನದ ಸರ ಇದು ಹಾ ಅಂದ್ರ ನನ್ನ ಮ್ಯಾಗ ನಿನಗೆ ಬಹಳ ಪ್ರೀತಿ ಐತಿ ಅಂದಂಗ ಆಯ್ತು ಹೌದಲ್ಲೇನ ನನ್ ಮ್ಯಾಗ ಪ್ರೀತಿ ಇರದಕ್ಕ ತಗೊಂಡು ಬಂದಿ ಹೌದಲ್ಲೇನು ಬಿಡ ಏನು ಹೋಗ್ಲಿ ಬಿಡಪ್ಪ ಅಲ್ಲ ಈ ನನ್ನ ಮಗ ಹೆಂಗೋ ಬಂಗಾರ ಸರ ತಗೊಂಡ ಬಂದಾನ ಹೆಂಗಾದ್ರು ಮಾಡಿ ಇವನ ಕಡೆಯಿಂದ ಸರ ಕಸ್ಕೊಂಡು ಕೈ ಕೊಟ್ರ ಆತು ಅಂತೀನಿ ಅಂದಂಗ ನೀನ್ ನನಗೆ ಸರ ಕೊಡ್ತೀಯ ಅಂದ್ರ ನಾನ್ ನಿನಗೊಂದು ಒಂದು ಕೊಡ್ಲಾಬೇಕಲ್ಲ ಅಂತೀನಿ ಲೋಡ್ ಮೂಲಂಗಿ ನೀ ನನ್ನ ಮದುವೆ ಕನಂದ್ರ ಇದು ಎಟ್ ಬಿಡ ಇದ್ರ ನಾಕು ತೂಕದ ಬಂಗಾರ ನನ್ನ ಹತ್ರ ಐತಿ ನೀ ಹ್ಞೂ ಅಂದ್ರೆ ಹ್ಞೂ ಅಂದ್ರೇನು ಮೈ ತುಂಬ ಬಂಗಾರ ಕೌಚಾನ ಮಾಡ್ಸ್ಬಲ್ಲೆ ನೀವ್ವ ಯವ್ವ ಯವ್ವ ಎಷ್ಟು ದೊಡ್ಡದು ನಿಂದು ಮನಸ್ಸು ಮನಸ್ಸು ಚಂದ ಮಾಮ ಅಂದ ಇಲ್ಲ ಇನ್ನೂ ಅಂದಿಲ್ಲ ಅನ್ ಅನ್ಬೇಕಂತ ಮಾಡೀನಿ ಅಲ್ಲ ಈ ನನ್ನ ಮಗನೇ ಹತ್ರ ಸ್ವಲ್ಪ ಹಂಗ ಒಗ್ರನಿ ವಸ್ನಿ ಹಾಕಿ ಇರೋ ಬರೋದನೆಲ್ಲ ಕಸ್ಕೊಂಡು ವೆಂಕಟರಮಣ ಗೋವಿಂದ ಗೋವಿಂದ ಮಾಡಬೇಕು ಅಂದಂಗ ಚಂದಮ್ಮಾಮ್ಮ ಹೌದು ಚಂದಮ್ಮಮ್ಮನ ಅಂದೆ ಡೈಲಾಗ್ ಡೈಲಾಗ್ ಬರವಾ ಇತೆನ ಬಂಗಾರದಮ್ಮ ಗೋಲ್ಡ್ ಅಂತೀ ಹೋಗಿ ಹೆಂಗಾರ ಬಂದ ನೀನ ಕಂತೆ ಮಾಡಿಸಿಕೊಂಡ ಬಂದೆನ

ಹೇಳಿ ಮಂದಿ ಮಳ್ಳು ಮಾಡಿ ರೊಕ್ಕ ವಸೂಲಿ ಮಾಡೇನ ಮಗ ಅವ ಯಾಕಲಿ ಕರಿ ಮುಷನ್ ಅಂತನ ಜೈ ಸುಡುಗಾಡ ಸಿದ್ದ ಸಿದ್ದ ಸೊಟ್ರು ಗುರ್ಸಿದ್ದ ಸುಡುಗಾಡ್ಸಿದ್ದ ತಗಿಲಿ ಏನ್ ಮಗನ ಮೂರನೇ ಕಣ್ಣ ತಗಿದೆ ಅಂದ್ರ ಸುಟ್ಟು ಬೂದಿ ಹಾಕಿ ಬೇಡ ಬೇಡ ತಗ್ಯಾಕ ಹೋಗ್ಬೇಡ್ರಿ ಮೂರ್ನೇ ಕಣ್ಣು ನೀ ಸುಮ್ನೆ ನಿಂದ್ರ ಇರ್ಲಿ ಬಿಡ್ರಿ ರಾಮ್ ಕೊಂಡೋಡ ಅಂದಂಗ ಭವಿಷ್ಯ ಹೇಳಾಕ ಎಷ್ಟ್ ತಗೋತಿರೀ ನಿಮ್ದ ಏನ್ ತೋರ್ಸಿನ ಮ್ಯಾಗ ನೋಡಿ ಹೇಳ್ತಾನೆ ನೀವ್ ಯಾರ ಮಾಡೋರ್ ಬಂದಾರಿ ನನ್ನ ಗುರುವಿನ ಆಣೆ ಆಗಿ ಹೇಳ್ತೇನೆ ನನ್ನ ಗುರುವಿನ ಆಣೆಗಿ ಹೇಳ್ತೇನೆ ನಾ ಹೇಳೋದು ಸತ್ಯ ಐತಿ ನಾನು ಅಂತಿಂತ ರಾಮ ಕುಂಡಡಿ ಅಲ್ಲ ಗುರು ಇದ್ದೆಯಿಂದ ಬಿಲ್ಲು ಹೊಡೆದು ಮಹಾನ್ ರಾಮನ ಭಕ್ತ ಅದನಿ ನಾ ಹೇಳದ್ರಾಗ ಸತ್ಯ ಐತಿ ಬಾಲಿ ಅದಕ್ಕ ಹತ್ತೆ ಹತ್ತೈತಿ ಕರಿಮಂತ್ರ ಅವನಿಗೆ ಹತ್ತಿ ಅದನ್ನ ಕುಷ್ಠೋಗ್ಕೋಬೇಕಂದ್ರ ನೀವು ಕರಿಮಂತ್ರ ಕಳ್ಕೋಬೇಕು ದೇವ್ರಣ್ಣ ನಿಮ್ ರೊಕ್ಕ ಬೇಡ ನನಗ ಸೊಡ್ಡಿ ನೋಡನು ಸೊಡ್ಡಿ ನೋಡನು ಅಲ್ಲವೇ ಅಲ್ಲಿ ರೊಕ್ಕ ಬೇಡ ಅಂತಿದಿ ಕರ್ಮಂತ್ರ ಕಳಿತಿದಿ ಹೌದೇನೋ ರಾಮ ಹೌದು ಬಾ ಹೌದು ಯಾಕಂದ್ರ ನಾ ಹೇಳೋದು ಸತ್ಯ ಐತಿ ನಿನ್ಗ ಅರ್ಥ ಆಗೋದಿಲ್ಲ ನೀ ಹೇಳೋದಿ ತಗೋರಿ ಭವಿಷ್ಯ ಹೇಳ್ರಿ ಕರೆ ಕರೆ ಹೇಳಬೇಕ ಮತ್ತೇನಾರ ಸುಳಿಗಿಲ್ಲ ರೊಕ್ಕ ರೊಕ್ಕನ ಕೊಡಂಗಿಲ್ಲ ಮತ್ತೆ ಬಾಲೆ ಇನ್ನೇನ್ ಬಿಡ್ಕೊಂಡ್ ನೋಡುನು ಮಡ್ಕೊಮ್ಮೆ ಬಾಳ ಹೊತ್ತಾತ ಅವ್ರ ಹೇಳಕತ್ತಿ ಮಡ್ಕೊಮ್ಮೆ ಇನ್ನೇನ್ ಬಿಡ್ಕೊಂಡ್ ನೋಡು ನೀನೆ ಹೊಡಿತಿ ನೋಡು ಇಲ್ಲ ತಗ ಮಡ್ಕ ಹೊಡಿಲೆ ಸಾಕು ಸಾ ನಿಗರ ಬಾಲೆ ನಿನ್ನ ಎಡಗೈ ಇತ್ತ ತಕ ಮನಿಲ್ಲ ಸಿಕ್ಕಿದೆ ಚಾನ್ಸ್ ಅಂತ ಸೋರಕತ್ತ ಮಗ ಬ್ಯಾಟರಿ ಚಾರ್ಜ್ ಅಲ್ಲ ನೀ ಏನು ಭವಿಷ್ಯ ಹೇಳಕ ಬಂದಿ ಏನು ತಿಕ್ಕಕ ಬಂದಿ

ನೀವು ಉಜ್ಕೊಂಡೇನು ರೀ ನಿನಗೆ ಬಂದೂ ಇಲ್ಲ ಬಳ್ಗಾವಿಲ್ಲ ಹೌದ್ರಿ ಅಂತ್ರೂ ಬಿಶ್ವಾಸ ಆಗಿದ್ದಿ ನಂಬಿದ ನಂಬಿಕೆಯಿಂದ ಕೆಲಸ ಮಾಡ್ತಿದ್ದ ಮನೆ ಹತಮಾನ ಹೌದು ರೀ ಸಣ್ಣ ಹಿಡ್ದು ಹೊರಗೆ ದೂಡ್ಸ್ಯಾನ ಹೌದು ರೀ ಅಪ್ಪಾ ಹೌದ ರೌಡಿ ಅಮ್ಮಾ ಅನಾಥ ಅರ್ಜುನ ನಿನಗೆ ಅಣ್ಣನಾಗ್ಯಾನ ಹೌದು ಹೌದು ಹೌದಾ ಹೌದು ಕರೆಕ್ಟ್ ಕರೆಕ್ಟ್ ಐತಿ ಅಂದಾಗ ಮುಂದೆ ಏನಾಕತಿ ಹೇಳ್ಬಾರ್ದೇನು ನೀನು ನಾನು ಏ ಹುಡುಗಿ ನಿನ್ನ ದೈವ ಸುಮಾರಾ ಹಾಕಬೇಡ ಕಣ್ಣೀರಾ ಹುಡುಗಿ ಹಾಕಬೇಡ ಕಣ್ಣೀರಾ ಹುಡುಗಿ ಹಾಕಬೇಡ ಕಣ್ಣೀರಾ ಏ ಹುಡುಬೇಡ ಸುಮಾರಾ ಹಾಕಬೇಡ ಕಣ್ಣಿ ದೇವ್ರು ಮಾಡಾಕತ್ತಿಲೆ ಏ ಮುನಂಗೆ ನೀನು ಇವ್ನು ಮದುವೆ ಆದ್ರೆ ಸ್ವಾಮಿ ಇವ್ನು ಮದುವೆ ಆದ್ರೆ ಆದ್ರೆ ನಿನಗೆ ಲಕ್ವಾ ಹೊಡಿತೈತಿಲೆ ಇವ್ನು ಪಕ್ಕ ಅವನಿಗೆ ದುರ್ಮರಣ ಏನಂದ್ರಿ ಲೇ ಲೇ ಸುಳ್ಳು ಹೇಳಬಾಡ ಲೇ ರಾಮಾ ಸುಮ್ನೆ ನಿಂದ್ರ ಅಲ್ಲ ಏನಂದ್ರಲ್ಲ ನನಗೆ ಏನ ಆಕತಿ ಪಾಲ್ಸ ಲಕ್ವಾ ಅಯ್ಯೋ ಏ ಗುಲಾ ಗುಲಂಗಿ ಇವ್ನ್ ಮಾತ ನಂಬೇಡ ಏನಂದಿ ಸುಮ್ನೆ ನಿಂದ್ರ ಮಾರ್ದಿನ ಅವ ಕರೆ ಕರೆ ಹೇಳಕತ್ತನ ಅಲ್ಲ ಹೆಂಗ ರಾಬ್ ಮತ್ತೆ

ಇವ ಇ ಊರು ಚಕ್ರವರ್ತಿ ಅದನಲ್ಲ ಅಲ್ಲ ಇದನ್ನ ಮಾಡ್ತಾನಂದ್ರೆ ಏನು ಮಾಡ್ತಾನೆ ಮಾಡ್ತೀರಿ ಪೈಪೆಲ್ಲ ಸುಟ್ಟಾಗ್ಬಿಟ್ಟ ಪಾಪ ಇದನ್ನ ಮಾಡ್ತಾನೆ ಅಂತ ಹೇಳ್ತಾರೆ ನಿವ ಇವು ಊರು ಕಾರ್ಖುನ್ಕಿ ಕಾರವಾರಿ ಕೆಲಸ ಮಾಡ್ತಾನೆ ಮನೆ ಮುರ್ತಿ ಕೆಲಸ ಮಾಡ್ತಾನೆ ಹೋಗ್ಲಿ ಬಿಡಿರಿ ಅಂದಂಗ ಮತ್ತು ನಾ ಯಾರಿಗೆ ಲಗ್ನ ಆಗ್ಬೇಕು ಅನ್ನೋದಾದ್ರೆ ಹೇಳಿ ನಿನಗೋಸ್ಕರ ಜೀವಕ್ಕೆ ಜೀವ ಪ್ರಾಣಕ್ಕೆ ಪ್ರಾಣ ಅಂತ ಸಾರ್ ಸಾರ್ ಹೇಳನಲ್ಲ

来 ن ا